ಜಮಖಂಡಿ ಟೌನ್ನಲ್ಲಿ ಮೋಟರ್ ಸೈಕಲ್ ಪ್ರಕ ಕಳುವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡು ನಂತರ ಈ ಕುರಿತು ಬಹಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟರ್ ಸೈಕಲ್ಸ್ಗಳು ಕಳುವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಕಂಪ್ಲೇಂಟ್ಸ್ಗಳು ಬಂದು ಪ್ರಕರಣ ದಾಖಲು ಮಾಡಿದ್ವಿ ನಾವು ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಈಗಾಗಲೇ ನಮ್ಮ ಎಸ್ ಪಿ ಸಾಹೇಬರು ಸಿದ್ಧಾರ್ಥ ಗೋಯಲ್ ಮತ್ತು ನಾವು ಹಾಗೂ ನಮ್ಮ ಜಮಖಂಡಿ ಡಿ ಎಸ್ ಪಿ ರೋಷನ್ ಅವರು ಸಿ ಪಿ ಐ ಮಡ್ಡಿ ಅವರು ಪಿ ಎಸ್ ಐ ಅಂತ ಅನಿಲ್ ಕುಂಬಾರ್ ಮತ್ತು ತಾಜ್ಗರ್ ಇವರ ಒಂದು ಇವ್ರೆಲ್ಲರನ್ನೂ ಒಂದ್ ಜಸ್ಟ್ ನಾವು ಒಂದು ಇದನ್ನ ಮಾಡಿ ಬಹಳಷ್ಟು ಬೈಕ್ಗಳು ಕಳುವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತೇ ಇದೆ ಎಲ್ಲರೂ ಬಂದು ಎಫ್ಐ ಆರ್ ಕೊಟ್ಟಿರೋದಿಲ್ಲ ಕಳುವ ಆಗೈತೆ ಅಂತ ಅನ್ಕೊಂಡ್ ಅದು ಗಾಡಿ ಪತ್ತೆ ಮಾಡ್ಕೊಂಡು ಅಥವಾ ಎಲ್ಲೋ ತೊಗೊಂಡೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರೆತು ಬಿಟ್ಟಿರ್ತಾರೋ ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ಆ ತಗೊಂಡು ಹೋದಂತವ್ರು ಆಗ್ಲಿ ಅಥವಾ ಕಳು ಮಾಡುವಂತವ್ರು ಆಗ್ಲಿ ಅಥವಾ ಇವತ್ತು ಎಷ್ಟೋ ಮರ್ತಂತ ಜಾಗಗಳು ಸಹಿತ ಬಹಳ ಸರ್ ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಸಿಕ್ಕಿದೆ ಅಂತ ಅನ್ಕೊಂಡು ಬಂದ್ ಹೇಳಿರ್ತಾರೆ ಕೆಲವೊಮ್ಮೆ ಸಿಗದೆ ಇದ್ದಂತ ಸಂದರ್ಭದಲ್ಲಿ ನಮ್ಗೆ ಏನ್ ಕೊಟ್ಟಂತ ಕಂಪ್ಲೇಂಟ್ ಅಲ್ಲಿ ನಾವು ಎಫ್ ಐ ಆರ್ ಮಾಡ್ಕೊಂಡು ಈ ಏನ್ ತಂಡ ರಚನೆ ಮಾಡಿದ್ದಿತ್ತು ಈ ತಂಡದಲ್ಲಿ ನಮ್ಮ ಎಲ್ಲಾ ನಮ್ಮ ಕ್ರೈಮ್ ಸ್ಟಾಫ್ ಆದಂತ ಶ್ರೀಯುತ ಆ ಸಂಗಪ್ಪ ಕೋಟಿ ಪರಶುರಾಮ್ ಘಾಟ್ಗೆ ಪ್ರಕಾಶ್ ಹೊಸ್ಮನಿ ಮುತ್ತಪ್ಪ ಮಾಂಗ್ ಮಲ್ಲಿಕಾರ್ಜುನ್ ತಂಬಾಕದ್ ಸಿದ್ದು ಕಲಾಟೆ ನಾಗರಾಜ್ ಬಿಸಲ್ದಿನಿ ಶಂಕರ್ ಅಸಂಗಿ ಆಯಂ ಪೆಂಡಾರಿ ರಾಜಶೇಖರ್ ಮನಗ ಮನಗೋಳಿ ಇವ್ರನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಬಹಳಷ್ಟು ಶ್ರಮ ಪಟ್ಟು ಇದರಲ್ಲಿ ಆರೋಪಿಯಾದಂತ ಸಿದ್ದಪ್ಪ ಎಲ್ಲಪ್ಪ ಉಪ್ಪುಲ್ದಿನ್ನಿ ಅಂತ ಈತ ಇನಾಮ್ ಹಂಚನಾಳ್ದವನು ಆ ಈತನ ಮೇಲೆ ಸಂಶಯದ ಮೇಲೆ ಆ ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ ಒಂದ್ ಇದ್ರಲ್ಲಿ ಏನ್ ವಿಶೇಷ ಅಂತಂದ್ರೆ ಏನ್ ಆರೋಪಿಯಾದಂತ ಸಿದ್ದಪ್ಪ ಉಪ್ಪಲ್ ದಿನ್ನಿ ಈತ ನಮ್ಮ ಬಹಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್ ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರಿಚಯ ಇದ್ದಂತವನೇ ಅವ್ನೇ ಅವ್ನು ಯಾವ ರೀತಿ ಇದ್ ಮಾಡ್ತಿದ್ದ ಅಂತ ನಮ್ಮ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡಿದ್ದ ಬಿಟ್ರೆ ನನ್ ಮೇಲೆ ಏನು ಸಂಶಯ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದ್ಸ ಒಂದು ಮಾತಾಡ್ಸೋದು ನಗಾಡೋದು ಈ ತರ ಒಂದ್ ಇದನ್ನ ಮಾಡ್ತಿದ್ದ ನಿಮ್ಗೆಲ್ಲ ಇದೆ ಆತ ಆತರ ಯಾವ್ ಕಳ್ಳ ಇದ್ದಂತ ಅವನು ಅಂಜಿ ದೂರ ಹೋಗ್ತಿರ್ತಾನ ಅವನು ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ರಂತ ನಂತರ ಅವ್ರ ಮೇಲೆ ಯಾರು ಸಂಶಯ ಮಾಡ್ಲಿಕ್ಕೆ ಹೋಗಕ್ ಹೋಗಿರೋದಿಲ್ಲ ಸೊ ಆ ರೀತಿಯ ಒಂದು ಅವ್ನ ಯಮೋವನ್ನು ಬಳಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗಿದ್ದ ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಅದನ್ನ ತಂದು ವಿಚಾರಣೆ ಒಳಪಡಿಸಿದ ನಂತರ ಅವ್ರ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ ಗಳನ್ನ ಪತ್ತೆ ಮಾಡಿದೆ ಈ ಕೆಲಸವನ್ನ ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳ ಶ್ಲಾಘಿಸಿದಾರೆ ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನು ಒಂದು ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಆ ನಗರದಲ್ಲಿ ಇನ್ ಬೇರೆ ಯಾವುದೋ ಅಂತ ಒಂದು ಪ್ರಕರಣಗಳಿದ್ದು ಅವನ್ನೆಲ್ಲ ಸಹ ಪತ್ತೆ ಮಾಡುವ ಒಂದು ಪ್ರಯತ್ನ ಮಾಡ್ತೇವೆ ಅಂತ ಅನ್ಕೊಂಡು ಈ ಸಂದರ್ಭ ಹೇಳಿ Вот, готов. Вот это вот. Какая-то там баба со стороны. Ну, по-моему, там. Вот он тоже не верту. Вот что, Максатра ковыраво. Ага. Э ಜಗ <seks> ನೀ <reks> <reks> <coughs> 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 <coughs>